ಐವತ್ತು ಸಾವಿರ ಖರ್ಚಾಗಿದೆ ಅಂತ ಹೇಳಿದ್ರೆ ಯಾರು ಕೂಡ ನಂಬ್ತಾ ಇರಲಿಲ್ಲ. ನಾನು ಇವತ್ತು ಕ್ಲಿಯರ್ ಆಗಿ ಹೇಳ್ತೇನೆ, ಹತ್ತು ಸಾವಿರ ನನಗೆ ಏನುಂಟು ಅದು ವೇಸ್ಟ್ ಆಗಿದೆ. ಆ್ಯಂಡ್ ಫ್ರಂಟ್ ಇದಕ್ಕೆ ಎರಡು ಸಾವಿರ ಆಗಿದೆ, ಹಿಂದೆದಕ್ಕೆ ಕೂಡ ಎರಡು ಸಾವಿರ ಆಗಿದೆ. ಆಲ್ಮೋಸ್ಟ್ ಎಲ್ಲವೂ ಎಲ್ಲವೂ ಚೇಂಜ್ ಆಗಿದೆ. ಚೇಸ್ ಮತ್ತು ಇಂಜಿನ್ ಬಿಟ್ಟರೆ ಇದರಲ್ಲಿ ಯಾವುದು ಕೂಡ ಹಳೇದಿಲ್ಲ ಅಂತ ಅಂದ್ಕೊಳ್ತೇನೆ. Hello guys, welcome back to my YouTube channel Mister Streetpilot. ನಾನು ನಿಮ್ಮ ಬ್ಲೇಸ್ ಮಾತಾಡ್ತಾ ಇದ್ದೇನೆ. ಸೊ ಇವತ್ತಿನ ವಿಡಿಯೋದಲ್ಲಿ ನೀವು ತುಂಬ ಜನರ ಒಂದು ಕಮೆಂಟ್ ಆಗಿತ್ತು, ಈ ಒಂದು ಗಾಡಿಗೆ ಎಷ್ಟೆಲ್ಲ ಅಮೌಂಟ್ ಖರ್ಚಾಗಿದೆ ಅಥವಾ ಈ ಒಂದು ಗಾಡಿಯ ಕಾಸ್ಟ್, ಅಂದರೆ ಒಂದು ಮೋಡಿಫಿಕೇಷನ್ಸ್ಗೆ ಆಗಿರುವಂಥ ಕಾಸ್ಟ್ ಎಷ್ಟು, ಅದರದ್ದೊಂದು ವಿಡಿಯೋ ಮಾಡಿ ಹಾಕಿ, ತುಂಬ ಯೂಸ್ ಆಗ್ತದೆ. ಅಂದರೆ ನಮಗೆ ಕೂಡ ಒಂದು SPLENDORನ ಮೋಡಿಫಿಕೇಷನ್ಸ್ ಮಾಡೋದಕ್ಕೆ ಉಂಟು. ಸೊ ನೀವು ಆ ಒಂದು ವಿಡಿಯೋ ಹಾಕಿದರೆ ತುಂಬ ಯೂಸ್ ಆಗ್ತದೆ ಅಂತ ಹೇಳಿದ್ರಿ. ಸೊ ಆ ಒಂದು ರೀಸನಿಂದ ಈ ಒಂದು ವಿಡಿಯೋ ಹಾಕ್ತಾ ಇದ್ದೇನೆ. ಈ ಒಂದು ಗಾಡಿಗೆ ಏನುಂಟು ಐವತ್ತು ಸಾವಿರ ಖರ್ಚಾಗಿದೆ ಅಂತ ಹೇಳಿದ್ರೆ ಯಾರು ಕೂಡ ನಂಬ್ತಾ ಇರಲಿಲ್ಲ. ಸೊ ಆ ಒಂದು ಫಿಫ್ಟಿ ತೌಸಂಡ್ ಯಾವುದಕ್ಕೆ ಆಗಿದೆ ಅಂತ ಹೇಳಿ ನಾನು ಇವತ್ತು ಕ್ಲಿಯರ್ ಆಗಿ ಹೇಳ್ತೇನೆ. ಅಂದರೆ ನಾನು ಟೋಟಲ್ ಹೋಲ್ ಏನುಂಟು ಎಲ್ಲ ಖರ್ಚು ಸೇರಿ ನಾನು ಐವತ್ತು ಸಾವಿರ ಹೇಳಿರುವಂತಹದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಹೇಳ್ತೇನೆ ನಿಮಗೆ ಈ ಗಾಡಿಯಲ್ಲಿ ಯಾವುದಕ್ಕೆ ಐವತ್ತು ಸಾವಿರ ಆಗಿದೆ, ಮೋಡಿಫಿಕೇಷನ್ಸ್ ಆಗಿರ್ಬೋದು ಅಥವಾ ರಿಸ್ಟೋರೇಷನ್ಸ್ ಆಗಿರ್ಬೋದು ಅಥವಾ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಎಲ್ಲವೂ ಸೇರಿ ಐವತ್ತು ಸಾವಿರ ಆಗಿರುವಂತಹದ್ದು. ಸೊ ಆ ಒಂದು ಎಲ್ಲ ವಿಡಿಯೋವನ್ನು ನಾನು ಈ ಒಂದು ಆ ಒಂದು ಎಲ್ಲ ಇನ್ಫಾರ್ಮೇಷನನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಕೊಡ್ತೇನೆ. ಫಿಫ್ಟಿ ತೌಸಂಡ್ ಯಾವುದಕ್ಕೆಲ್ಲ ಆಗಿದೆ ಅಂತ ಹೇಳ್ತೇನೆ. ಯಾಕಂತ ಹೇಳಿದರೆ ಫಿಫ್ಟಿ ತೌಸಂಡ್ ಅಂತ ಹೇಳಿದರೆ ನಿಮಗೆ ತುಂಬ ಆಶ್ಚರ್ಯ ಆಗ್ಬೋದು. ಯಾಕಂತ ಹೇಳಿದರೆ ಒಂದು ಒಂದು ಲಕ್ಷದ ಗಾಡಿಗೆ ಆಲ್ಮೋಸ್ಟ್ ಅದರ ಅರ್ಧ ರೇಟಿನಷ್ಟು ಮೋಡಿಫಿಕೇಷನ್ಸ್ಗೆ ಹಾಕಿದಾನೆ ಅಂತ ಹೇಳಿದರೆ ತುಂಬ ಜನ ನಂಬೋದಿಲ್ಲ. ಆ್ಯಂಡ್ ಅದು ತುಂಬ ಜನರ ಕೂಡ ಒಂದು ಡೌಟ್ ಆಗಿತ್ತು. ಸೊ ಆ ಒಂದು ರೀಸನಿಂದ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇನೆ. ಇದರಲ್ಲಿ ಎಲ್ಲವೂ ಕ್ಲಿಯರ್ ಮಾಡ್ತೇನೆ ನಿಮಗೆ. ಫಸ್ಟಿಗೆ ಹೇಳಬೇಕಂತ ಹೇಳಿದರೆ ನನಗೆ ದೊಡ್ಡ ಪೆಟ್ಟು ಬಿದ್ದಿರುವಂತಹದ್ದು ಯಾವುದಂತ ಹೇಳಿದರೆ ಇದರಲ್ಲಿ ಕಾಣ್ತಾ ಇರ್ಬೋದು ಇಂಜಿನ್. ಆ ಇಂಜಿನ್ನ ಬೋರ್ ಹೋಗಿತ್ತು, ಕಾಣ್ತಾ ಇರ್ಬೋದು ಇಲ್ಲಿ ಇಂಜಿನ್ನ ಬೋರ್ ಹೊಸತಾಕಿದ್ದೇನೆ. ಆ್ಯಂಡ್ ಆಲ್ಮೋಸ್ಟ್ ನನಗೆ ಎಂಟು ಸಾವಿರ ಆಗಿದೆ. ನಾನು ಇನ್ಸ್ಟಾಗ್ರಾಮಲ್ಲಿ ಟೆನ್ ತೌಸಂಡ್ ಅಂತ ಹೇಳಿದ್ದೆ. ಸೊ ನಾನು ಕ್ಲಿಯರಾಗಿ ಕ್ಯಾಲ್ಕುಲೇಟ್ ಮಾಡುವಾಗ ಅದಕ್ಕೆ ಎಂಟು ಸಾವಿರ ಆಗಿದೆ. ಅಂದರೆ ಎಂಟು ಸಾವಿರ ಆಗಿ ನೆಕ್ಸ್ಟ್ ಅದು ಏನುಂಟು ಇಂಜಿನ್ನ ಕೆಲಸ ಏನುಂಟು ಅದು ಕರೆಕ್ಟಾಗಿ ಆಗದೆ ಆಯಿಲ್ ಕುಡಿತಾ ಇತ್ತು. ಸೊ ತುಂಬ ಸಲ ಹೋಗಿದ್ದೆ, ಆ ಎಲ್ಲ ಇದೆಲ್ಲ ಆಗಿ ಹತ್ತು ಸಾವಿರ ತನಕ ಆಗಿದೆ. ಬಟ್ ಇವತ್ತಿಗೂ ಅದು ಕರೆಕ್ಟ್ ಆಗಲಿಲ್ಲ. ಆ ಒಂದು ಹತ್ತು ಸಾವಿರ ನನಗೆ ಏನುಂಟು ಅದು ವೇಸ್ಟ್ ಆಗಿದೆ. ಆ್ಯಂಡ್ ಅದಾದಮೇಲೆ ಕಾಣ್ತಾ ಇರ್ಬೋದು, ಈ ಗಾಡಿ ಏನುಂಟು ಫುಲ್ ಪೈಂಟ್ ಆಗಿದೆ. ಈ ಪೈಂಟ್ಗೆ ನನಗೆ ಆಗಿರುವಂತಹದ್ದು ಇಂಜಿನ್ನ ಪೈಂಟ್ ಆಗಿರ್ಬೋದು, ಟ್ಯಾಂಕ್ ಪೈಂಟ್ ಆಗಿರ್ಬೋದು, ಸೈಡ್ ಕಿಟ್ ಸೈಡ್ ಏನುಂಟು ಪ್ಯಾನಲ್ಸ್ ಅದರ ಪೈಂಟ್ ಆಗಿರ್ಬೋದು, ಎಲ್ಲವೂ ಇಂಜಿನ್ನ ಪೈಂಟೆಲ್ಲ ಸೇರಿ ಚೇಸ್ ಪೈಂಟ್ಸ್ ಇದಕ್ಕೆಲ್ಲ ಸೇರಿ ಫೈವ್ ತೌಸಂಡ್ ನನಗೆ ಫೈವ್ ತೌಸಂಡ್ ಇಂಜಿನ್ ಮತ್ತು ಟ್ಯಾಂಕ್ ಮತ್ತು ಸೈಡ್ ಪ್ಯಾನಲ್ಸ್ ಅದಕ್ಕೆ ಆಗಿದೆ. ಅಂದರೆ ಸ್ಟಿಕ್ಕರಿಂಗ್ ಎಲ್ಲ ಸೇರಿ ನನಗೆ ಐದು ಸಾವಿರ ಆಗಿರುವಂಥದ್ದು, ಐದು ಐದೂವರೆ ಸಾವಿರ. ಅದಾದಮೇಲೆ ಏನುಂಟು ಚೇಸ್ ಪೈಂಟ್ಗೆ ನನಗೆ ಎರಡು ಸಾವಿರ ರೂಪಾಯಿ ಆಗಿದೆ. ತುಂಬ ಕಮ್ಮಿಯಲ್ಲಿ ಎಲ್ಲ ಮಾಡಿಕೊಟ್ಟದ್ದು, ಇಲ್ಲಾಂದರೆ ಹೇಳಿದರೆ ಅದಕ್ಕೆ ಜಾಸ್ತಿ ಆಗ್ತದೆ ಅಂತ ಹೇಳಿದರು. ಅದಾದಮೇಲೆ ಬಾಡಿ ಕಿಟ್ಸ್, ಬಾಡಿ ಕಿಟ್ ನಾನು ತಗೊಂಡಿರುವಂತಹದ್ದು ಮ್ಯಾಂಗ್ಳೂರಿಂದ. ಅದಕ್ಕೆ ನನಗೆ ಆಗಿರುವಂತಹದ್ದು thousand eight hundred. Thousand eight ಹಂಡ್ರೆಡ್ಗೆ ನನಗೆ ವಿತ್ ನಾರ್ಮಲ್ ಮಡ್ಗಾರ್ಡ್ ಏನುಂಟು ಅದನ್ನು ಅವರೇ ಇಟ್ಕೊಂಡು ನನಗೆ ಟ್ವಿಸ್ಟರ್ ಮಡ್ಗಾರ್ಡ್ ಕೊಟ್ಟರು. ಅದೆಲ್ಲ ಸೇರಿ ನನಗೆ ಸಾವಿರದ ಎಂಟುನೂರು ರೂಪಾಯಿ ಆಯಿತು. ಅದಾದಮೇಲೆ ಕಾಣ್ತಾ ಇರ್ಬೋದು, ಆ, ಎರಡು ಟಯರ್ ಕೂಡ ನಾನು ಹೊಸತಾಕಿದ್ದೇನೆ. ಆ ಎರಡು ಟಯರ್ಗೆ ನನಗೆ ಆಲ್ಮೋಸ್ಟ್ ಫ್ರಂಟ್ ಇದಕ್ಕೆ ಎರಡು ಸಾವಿರ ಆಗಿದೆ, ಹಿಂದೆದಕ್ಕೆ ಕೂಡ ಎರಡು ಸಾವಿರ ಆಗಿದೆ. ಟೋಟಲ್ ಫೋರ್ ತೌಸಂಡ್ ಅದಕ್ಕೆ ಆಯಿತು. ಅದಾದಮೇಲೆ ಫ್ರಂಟಿಂದ ನೋಡ್ಕೊಂಡು ಬರೋಣ. ಬಾಡಿ ಕಿಟ್ ಆಯಿತು. ಅದಾದಮೇಲೆ ಹೆಡ್ಲೈಟ್ ನಾನು ಬೇರೆ ಒಂದು ಹಾಕಿದ್ದೆ, ಅದಕ್ಕೆ ನನಗೆ ಫೈವ್ ಹಂಡ್ರೆಡ್ ಆಗಿತ್ತು. ಅಂದರೆ ಅದಕ್ಕೆ ಬಲ್ಬಿಗೆ ಮತ್ತು ಅದಕ್ಕೆ ಸೇರಿ. ಅದಾದಮೇಲೆ ಮತ್ತೊಂದು ಹೆಡ್ಲೈಟ್ ತೆಕ್ಕೊಂಡು ಅದನ್ನೆಲ್ಲ ಫುಲ್ ಮೋಡಿಫಿಕೇಷನ್ಸ್ ಮಾಡಿ, ಅದರ ಮೋಡಿಫಿಕೇಷನ್ಸ್ ಏನುಂಟು, ಅದರ ಡಿ ಆರ್ ಎಲ್ಗೆ ನನಗೆ ಆಗಿರುವಂತಹದ್ದು ಟೂ ಹಂಡ್ರೆಡ್ ಡಿ ಆರ್ ಎಲ್ಗೆ, ಅದರ ಕಟ್ಔಟರ್ ಕಟ್ಔಟ್ರಿಗೆ ತ್ರೀ ಹಂಡ್ರೆಡ್, ಅದರ ಸ್ವಿಚ್ಚಿಗೆ ಸ್ವಿಚ್ಚಿಗೆ ನನಗೆ ಹಂಡ್ರೆಡ್ ಆಗಿದೆ. ಕಾಣ್ತಾ ಇರ್ಬೋದು ಇಲ್ಲಿ ಇಂಡಿಕೇಟರ್ಸ್. ಇಂಡಿಕೇಟರ್ಸ್ ನಾನು ಫುಲ್ ಮೋಡಿಫಿಕೇಷನ್ಸ್ ಅಂತ ಹೇಳಿದರೆ ಮೋಡಿಫಿಕೇಷನ್ಸ್ ಫುಲ್ ಮೋಡಿಫಿಕೇಷನ್ಸ್ ಮಾಡಬೇಕಂತ ಹೇಳಿ ಇಂಡಿಕೇಟರ್ಸ್ ಕೂಡ ಚೇಂಜ್ ಮಾಡಿದ್ದೇನೆ. ಇದು ಆರ್ ಎಕ್ಸ್ ಝೆಡ್ ಇದ್ದು ಇಂಡಿಕೇಟರ್ಸ್. ನಾನು ಎರಡು ಇಂಡಿಕೇಟರ್ಸ್ ತಗೊಂಡಿರುವ ಕಾರಣ ಈ ಎರಡು ಒಂದು ಪೇರಿಗೆ ನನಗೆ ಇನ್ನೂರು, ಸಾರಿ, ಮುನ್ನೂರು ರೂಪಾಯಿ ಆಗಿದೆ. ಆ್ಯಂಡ್ ಅದಾದಮೇಲೆ ಹ್ಯಾಂಡಲ್ ಬಾರ್ಸ್ ಚೇಂಜ್ ಆಗಿದೆ. ಹ್ಯಾಂಡಲ್ ಬಾರಿಗೆ ನನಗೆ ಆಗಿರುವಂತಹದ್ದು five hundred rupees, five hundred ಆಗಿದೆ. ಎರಡು ಕ್ಲಚ್ ಲಿವರ್ಸ್ ಹಾಕಿದ್ದೇನೆ, ಅದಕ್ಕೆ ನನಗೆ ಇನ್ನೂರು ರೂಪಾಯಿ ಆಗಿದೆ. ಏನುಂಟು ಮೊಬೈಲ್ ಹೋಲ್ಡರ್, ಮೊಬೈಲ್ ಹೋಲ್ಡರ್ ಏನುಂಟು ಅದಕ್ಕೆ ನನಗೆ ಆಗಿರುವಂತಹದ್ದು ತ್ರೀ ಹಂಡ್ರೆಡ್ ರುಪೀಸ್. ಅದಾದಮೇಲೆ ಪ್ರೋ ಟೇಪರ್, ಇದಕ್ಕೆ ಟೂ ಫಿಫ್ಟಿ ಆಗಿದೆ ಎರಡಕ್ಕೆ. ಫಾಗ್ ಲೈಟ್, ಫಾಗ್ ಲೈಟ್ ಇನ್ನು ತೆಗಿಬೇಕಷ್ಟೇ. ನಮ್ಮ ಏನುಂಟು ರೂಲ್ಸ್ನ ಪ್ರಕಾರ, ಪೊಲೀಸ್ನವರ ಟ್ರಾಫಿಕ್ ರೂಲ್ಸ್ನ ಪ್ರಕಾರ ಇದನ್ನು ಹಾಕ್ಬಾರ್ದು ಅಂತ ಹೇಳಿದ್ದಾರೆ. ಸೊ ಅದನ್ನು ಈಗ ಆದಷ್ಟು ಬೇಗ ತೆಗಿಲಿಕ್ಕೆ ನಾನು ರೆಡಿ ಮಾಡ್ತಾ ಇದ್ದೇನೆ. ಆ್ಯಂಡ್ ಇದಕ್ಕೆ ಆಗಿರುವಂತಹದ್ದು ನನಗೆ three hundred plus four hundred, ಒಂದು ಸ್ವಿಚ್ ಫೋರ್ ಹಂಡ್ರೆಡ್ ಆಗಿದೆ. ಸೊ ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರ್ಬೋದು, ಆ, ಈ ಒಂದು ಬುಷ್ ಏನುಂಟು ಇದಕ್ಕೆ ಟೂ ಹಂಡ್ರೆಡ್ ಆಗಿದೆ ನನಗೆ, ಟೂ ಹಂಡ್ರೆಡ್ ಒನ್ ಫಿಫ್ಟಿ ಏನಾಗಿದೆ. ಅದಾದಮೇಲೆ ಕಾಣ್ತಾ ಇರ್ಬೋದು ಇಲ್ಲಿ ಕ್ರ್ಯಾಶ್ ಗಾರ್ಡ್. ಕ್ರ್ಯಾಶ್ ಗಾರ್ಡಿಗೆ ನನಗೆ seven fifty, almost seven fifty ಏನಾಗಿದೆ, ಸೆವೆನ್ ಹಂಡ್ರೆಡ್ ಏನೋ ಲಾಸ್ಟಿಗೆ ಒಂದು ಸಿಕ್ಸ್ ಹಂಡ್ರೆಡ್ಗೆ ಏನು ಕೊಟ್ಟರು ಅದನ್ನು. ಕಾಣ್ತಾ ಇರ್ಬೋದು ಇಲ್ಲಿ ಬ್ರೇಕ್ ಕೇಬಲ್, ಇದಕ್ಕೆ ಒನ್ ತರ್ಟಿ ಏನಾಗಿದೆ. ಸೊ ನೆಕ್ಸ್ಟ್ ನೋಡ್ತಾ ಬಂದರೆ ಕಿಕ್ಕರ್, ಕಿಕ್ಕರ್ ನೋಡ್ಬೋದು. ಕಿಕ್ಕರ್ಗೆ ನನಗೆ ತ್ರೀ ಹಂಡ್ರೆಡ್ ಏನಾಯಿತು, ಅದು ತಂದೆ ತಂದು ತಂದು ಕೊಟ್ಟದ್ದು. ಸೊ ಅದು ನನಗೆ ಕರೆಕ್ಟಾಗಿ ಗೊತ್ತಿಲ್ಲ. ಇರ್ಬೋದು ಈ ಕವರ್, ಈ ಕವರ್ಗೆ ನನಗೆ ಆಗಿರುವಂತಹದ್ದು ಟೂ ಹಂಡ್ರೆಡ್, ಟೂ ಹಂಡ್ರೆಡ್ ಏನುಂಟು ಮೀಟರ್ ಕವರ್, ಮೀಟರ್ ಕವರ್ ನಾನು ಅದಕ್ಕೆ ನಾನು ಕೊಟ್ಟದ್ದು ಹಂಡ್ರೆಡ್. ಫಿಶ್ ಜಸ್ಟ್ ಏನುಂಟು ಈ ಮೇಲಿನ ಕವರ್ ಮಾತ್ರ. ಸೊ ನೆಕ್ಸ್ಟ್ ಸೀಟ್, ಸೀಟ್ ಮೋಡಿಫಿಕೇಷನ್ಸ್ಗೆ ನನಗೆ ಆಗಿರುವಂತಹದ್ದು ಸೊ ಟೋಟಲ್ ಏನುಂಟು ಅದರ ಕಟ್ಟಿಂಗ್, ನನಗೆ ಬೇಕಾದ ಹಾಗೆ ಕಟ್ಟಿಂಗ್ ಇದು ಕಾಣ್ತಾ ಇರ್ಬೋದು. ಸೀಟ್ ಸ್ವಲ್ಪ ಚೇಂಜಸ್ ಉಂಟು, ಅದನ್ನು ಕಟ್ ಮಾಡಿ ಅದಕ್ಕೆ ಸೀಟ್ ಕವರ್ ಹಾಕಿದ್ದಕ್ಕೆ ನನಗೆ ತ್ರೀ ಫಿಫ್ಟಿ ಆಯಿತು. ಅದಾದಮೇಲೆ ಫುಲ್ ಬಾಡಿ ಕಿಟ್ಟಿಗೆ ನನಗೆ ಆಗಿರುವಂಥದ್ದು ತೌಸಂಡ್ ಏಯ್ಟ್ ಹಂಡ್ರೆಡ್ ಅಂತ ಹೇಳಿದೆ. So next brake light, brake cover, ಇದು ಓಲ್ಡಿನಿಂದ ಅದರ ನೆಕ್ಸ್ಟ್ ಜೆನ್ನಿಗೆ ನಾನು ಕನ್ವರ್ಟ್ ಮಾಡಿರುವಂಥದ್ದು. ಸೊ ಅದಕ್ಕೆ ನನಗೆ ಆಗಿರುವಂತಹದ್ದು Just two hundred three hundred ಏನಾಯಿತು ಬಲ್ಬೆಲ್ಲ ಸೇರಿ. ಅದರ ಫುಲ್ ವೈರಿಂಗ್ ಕಿಟ್ ಏನುಂಟು, ಆ ವೈರಿಂಗ್ ಕಿಟ್ಟನ್ನು ನಾನು ಫುಲ್ ಚೇಂಜ್ ಮಾಡಿದ್ದೇನೆ. ಸೊ ಅದಕ್ಕೆ ಆಗಿರುವಂಥದ್ದು ನನಗೆ ಏಯ್ಟ್ ಹಂಡ್ರೆಡ್ ರುಪೀಸ್. ಕರೆಕ್ಟಾಗಿ ಒಂದು ಅಮೌಂಟ್ ಗೊತ್ತಿಲ್ಲ, ಅದರ ಹತ್ತಿರ ಹತ್ತಿರ ಹೇಳ್ತೇನೆ. ಅದಾದಮೇಲೆ ನಾಲ್ಕು ಇ ಇಂಡಿಕೇಟರ್ಸ್ ತಗೊಂಡಿದ್ದೇನೆ, ನಮ್ಮ ನಾರ್ಮಲ್ ಏನುಂಟು SPLENDORನ ಇಂಡಿಕೇಟರ್ಸ್. ಅದಕ್ಕೆ ನನಗೆ ಆಗಿರುವಂತಹದ್ದು one fifty one fifty one fifty three hundred something, ಒಂದು ಫೈವ್ ಹಂಡ್ರೆಡ್ ಒಳಗೇನೆ ಆಗಿದೆ. ಅದು ಕರೆಕ್ಟಾಗಿ ನನಗೆ ನೆನಪಿಲ್ಲ. ನೆಕ್ಸ್ಟ್ ಕೆಲವೊಂದು ಬೇರೆ ಬೇರೆ ಸ್ಟಿಕ್ಕರ್ಸ್ ಆಗಿರ್ಬೋದು, ಓ ಈ ಸ್ಟಿಕ್ಕರ್ಸ್ ಆಗಿರ್ಬೋದು, ಇದು ಸ್ಟಿಕ್ಕರ್ಸ್ ಆಗಿರ್ಬೋದು, ಇದೆಲ್ಲ ಏನುಂಟು. ನೆಕ್ಸ್ಟ್ ಇಲ್ಲಿ ಕಾಣ್ತಿರುವಂತಹ ಈ ಸ್ಟಿಕ್ಕರ್ಸ್ ಆಗಿರ್ಬೋದು, ಇದಕ್ಕೆಲ್ಲ ಒಂದು ಟೂ ಹಂಡ್ರೆಡ್ ಆಗಿದೆ. ಸೊ ನೆಕ್ಸ್ಟ್ ನೋಡ್ತಾ ಬಂದರೆ ಇಲ್ಲಿ ಕಾಣ್ತಿರ್ಬೋದು ಸ್ಪ್ರಿಂಗ್ನವರ ಸಸ್ಪೆನ್ಷನ್ಸ್. ಸ್ಪ್ರಿಂಗ್ ಸಸ್ಪೆನ್ಷನ್ಗೆ ನನಗೆ ಆಗಿರುವಂತಹದ್ದು ಟೋಟಲ್ ಟೂ ತೌಸಂಡ್, ಅಂದರೆ ಎರಡಕ್ಕೂ ಅಂದರೆ ಒನ್ ತೌಸಂಡ್ ಏಯ್ಟ್ ಹಂಡ್ರೆಡ್ಗೆ ನಾನು ಮಾಡಿಕೊಟ್ರು ಅದನ್ನು. ಹಿಂದೆದು ಫುಲ್ ಎಸ್ ಡಿ ವೀಲ್ ಹಾಕಿದ್ದೇನೆ. ಇದಕ್ಕೆ ವೀಲ್ಗೆ ಏನುಂಟು, ರಿಮ್ಮಿಗೆ ಏನುಂಟು ನನಗೆ ನೈನ್ ಹಂಡ್ರೆಡ್ ಆಯಿತು. ಅದಾದ್ಮೇಲೆ ಅದಾದಮೇಲೆ ಸ್ಪೋಕ್ಸ್ ಇದಕ್ಕೆ ನನಗೆ ಆಗಿರುವಂತಹದ್ದು ತ್ರೀ ಹಂಡ್ರೆಡ್. ನೆಕ್ಸ್ಟ್ ನೋಡ್ತಾ ಬಂದರೆ ಸೊ ಕಾಣ್ತಾ ಇರ್ಬೋದು ಇಲ್ಲಿ ಫುಟ್ ರೆಸ್ಟ್ಸ್, ಇದಕ್ಕೆ ನನಗೆ ಆಗಿರುವಂತಹದ್ದು ತ್ರೀ ಹಂಡ್ರೆಡ್. ಇದು ಬೇರೆ ಒಂದು ಫುಟ್ ರೆಸ್ಟ್, ಅದನ್ನು ಕೂಡ ಚೇಂಜ್ ಮಾಡಬೇಕು, ಅದು ಅಷ್ಟೊಂದು ಚೆನ್ನಾಗಿಲ್ಲ. ಅದನ್ನು ಆದಷ್ಟು ಅವಾಯ್ಡ್ ಮಾಡಿ ಹಾಕೋದನ್ನು, ಅಂದರೆ ಲೂಸ್ ಆಗಿ ಬೀಳ್ತದೆ, ಬಿದ್ದೋಗ್ತದೆ. ಒಂದು ಬಿದ್ದು ಹೋಗಿದೆ ನಂದು ಆಲ್ರೆಡಿ. ಫ್ರಂಟ್ ಇದ್ದು ನಾರ್ಮಲ್ ಫುಟ್ ರೆಸ್ಟ್, ಅದಕ್ಕೆ ತ್ರೀ ಹಂಡ್ರೆಡ್ ಆಗಿದೆ. ಸ್ಟ್ಯಾಂಡ್ ಏನುಂಟು ಅದನ್ನು ಕೂಡ ಮೋಡಿಫಿಕೇಶನ್ ಮಾಡಿ, ಅಂದರೆ ಸ್ವಲ್ಪ ಹೈಟ್ ಮಾಡಿದ್ದೇನೆ. ಹೈಟಿಗೆ ನನಗೆ ಆಗಿರುವಂತಹದ್ದು ಒನ್ ಫಿಫ್ಟಿಯ ಏನಾಗಿದೆ ಅಂದರೆ ಫ್ರಂಟ್ ಕ್ರ್ಯಾಶ್ ಗಾರ್ಡ್ ಕೂರಿಸೋದು ಮತ್ತು ಅದನ್ನು ಎರಡನ್ನು ಸೇರಿ ನನಗೆ ಮಾಡಿಕೊಟ್ಟದ್ದು. ಅದು ಪರಿಚಯದವರ ಆದ ಕಾರಣ ಸ್ವಲ್ಪ ಕಮ್ಮಿಯಲ್ಲಿ ಮಾಡಿಕೊಟ್ರು. ಬ್ಯಾಟ್ರಿ ಬ್ಯಾಟ್ರಿಗೆ ನನಗೆ ಏಯ್ಟ್ ಹಂಡ್ರೆಡ್ ಆಯಿತು, ಹೊಸ ಬ್ಯಾಟ್ರಿ ಹಾಕಿರುವಂತಹದ್ದು. ಸೊ ಎರಡು ಫ್ಯೂಸ್ ತಗೊಂಡಿದ್ದೇನೆ, ಆ ಫ್ಯೂಸಿಗೆ ನನಗೆ ಆಗಿರುವಂತಹದ್ದು ಟ್ವೆಂಟಿ ರುಪೀಸ್. ಇಲ್ಲಿ ಕಾಣ್ತಾ ಇರ್ಬೋದು ಬ್ರೇಕ್ ಇದ್ದು, ಇದು ಪ್ರೆಸ್ ಮಾಡಿದರೆ ಅಂದರೆ ಬ್ರೇಕ್ ಲೈಟ್ ಉರಿಯುವಂತಹದ್ದು. ಸೊ ಅದಕ್ಕೆ ನನಗೆ ಆಗಿರುವಂತಹದ್ದು ಒನ್ ಫಿಫ್ಟಿ ರುಪೀಸ್. ಮತ್ತೊಂದು ಪ್ರಾಬ್ಲಮ್ ಇದ್ದದ್ದು ಕಾರ್ಬೋರೇಟರ್ ಇದ್ದು. ಸೊ ಕಾರ್ಬೋರೇಟರ್ಗೆ ನನಗೆ ಆಗಿರುವಂತಹದ್ದು ಟೂ ತೌಸಂಡ್ ಫೈವ್ ಹಂಡ್ರೆಡ್. ಇದು ಒರಿಜಿನಲ್ ಕಾರ್ಬೋರೇಟರ್. ಸೊ ಅದಕ್ಕೆ ಅದಕ್ಕೆ ಒಂದು ಅದರ ಡಬಲ್ ರೇಟ್. ಇಲ್ಲಾಂದರೆ ನನಗೆ ಡೂಪ್ಲಿಕೇಟ್ ಕೂಡ ಸಿಗ್ತಾ ಇತ್ತು, ಬಟ್ ಡೂಪ್ಲಿಕೇಟ್ ಹಾಕುವಂಥದ್ದು ನನಗೆ ಏನೋ ಸರಿ ಕಾಣಲಿಲ್ಲ, ಅದಕ್ಕೆ ನಾನು ಒರಿಜಿನಲ್ಲೇ ಹಾಕಿದ್ದೇನೆ. ಅಂತಹ ಏರ್ ಫಿಲ್ಟ್ರ್ ಏನುಂಟು, ಏರ್ ಫಿಲ್ಟ್ರಿಗೆ ನಾನು ಹೊಸತೆ ಹಾಕಿರುವಂಥ ಅದಕ್ಕೆ ತ್ರೀ ಹಂಡ್ರೆಡ್ ಸಮಥಿಂಗ್ ಆಯಿತು ಟೋಟಲ್. ನೆಕ್ಸ್ಟ್ ನೋಡ್ತಾ ಹೋದರೆ ಯುಟಿಲಿಟಿ ಬಾಕ್ಸ್. ಯುಟಿಲಿಟಿ ಬಾಕ್ಸ್ ಏನುಂಟು ಅದನ್ನು ನಾನು ಓಲ್ಡ್ ಇದ್ದದನ್ನು ಪೇಂಟಿಂಗ್ ಮಾಡಿರುವಂತಹದ್ದು. ಸೊ ಅದು ಆಗ ಹೇಳಿದ ಪೇಂಟಿಂಗ್ ರೇಟಲ್ಲಿ ಏನುಂಟು ಪ್ರೈಸ್ ಉಂಟು ಅದರಲ್ಲೇ ಬಂತು. ಇದು ಏನುಂಟು ಬ್ಯಾಕ್ ಇದ್ದು ಮಡ್ಗಾಡು ಏನುಂಟು, ಸೊ ಅದು ಕೂಡ ತುಂಬ ವರ್ಸ್ಟ್ ಆಗಿತ್ತು. ಸೊ ಅದನ್ನು ಕೂಡ ನಾನು ಸೆಕೆಂಡ್ ಹ್ಯಾಂಡ್ ತಗೊಂಡಿರುವಂತಹದ್ದು. ಅದು ತುಂಬ ಇದು ತುಂಬ ಚೆನ್ನಾಗುಂಟು. ಅದು ಓಲ್ಡ್ ಇದ್ದದ್ದು ತುಂಬ ಏನುಂಟು ಬ್ಯಾಕ್ ಬ್ಯಾಕ್ ಸೈಡ್ ತುಂಬ ಹಾಳಾಗಿತ್ತು. ಸೊ ಆ ಒಂದು ರೀಸನಿಂದ ಅದನ್ನು ಕೂಡ ಚೇಂಜ್ ಮಾಡಿದ್ದೇನೆ.
ಆಲ್ಮೋಸ್ಟ್ ಎಲ್ಲವೂ ಎಲ್ಲವೂ ಚೇಂಜ್ ಆಗಿದೆ. ಇದರಲ್ಲಿ ಒಂದು ಕೂಡ ಹಳೇದಿಲ್ಲ. ಆಲ್ಮೋಸ್ಟ್ ಚೇಸ್ ಮತ್ತು ಇಂಜಿನ್ ಬಿಟ್ಟರೆ ಇದರಲ್ಲಿ ಯಾವುದು ಕೂಡ ಹಳೇದಿಲ್ಲ ಅಂತ ಅಂದ್ಕೊಳ್ತೇನೆ. ಯಾಕಂತ ಹೇಳಿದರೆ ಇದರಲ್ಲಿ ಇರುವಂತಹ ಎಲ್ಲ ಪಾರ್ಟ್ ಕೂಡ ಚೇಂಜ್ ಆಗಿದೆ. ಆ್ಯಂಡ್ ಆಲ್ಮೋಸ್ಟ್ ಅರ್ಧದಷ್ಟು ಏನುಂಟು ಪಾರ್ಟ್ ಎಲ್ಲ ಇದರಲ್ಲಿ ಈ ಗಾಡಿದ್ದಲ್ಲ, ಎಲ್ಲವೂ ಬೇರೆ ಗಾಡಿದ್ದು. ಅಲ್ಲಿ ಆರ್ ಎಕ್ಸ್ ಝೆಡ್ ಇದ್ದು ಕ್ರ್ಯಾಶ್ ಗಾರ್ಡ್ ಕಾಣ್ತಾ ಇರ್ಬೋದು, ಸ್ಪ್ರಿಂಗ್ ಇದ್ದು ಸಸ್ಪೆನ್ಷನ್ಸ್ ಕಾಣ್ತಾ ಇರ್ಬೋದು, ಹ್ಯಾಂಡಲ್ ಬಾರ್ಸ್ ಆಗಿರ್ಬೋದು, ಇಂಡಿಕೇಟರ್ಸ್ ಆಗಿರ್ಬೋದು, ಮಡ್ಗಾರ್ಡ್ ಆಗಿರ್ಬೋದು, ಎಲ್ಲವೂ ಚೇಂಜ್ ಆಗಿದೆ. ಇನ್ನೂ ಕೂಡ ಚೇಂಜಸ್ ಆಗಲಿಕ್ಕೆ ಉಂಟು. ಇನ್ನೂ ಕೂಡ ಒಂದು ಸೆವೆನ್ ತೌಸಂಡ್ ಇದ್ದೊಂದು ಮೋಡಿಫಿಕೇಷನ್ಸ್ ಆಗಲಿಕ್ಕೆ ಉಂಟು. ಅದು ನಾನು ತುಂಬ ಎರಡು ಮೂರು ವ್ಲಾಗಲ್ಲಿ ಹೇಳಿದ್ದೇನೆ, ಇದರಲ್ಲಿ ಡಿಸ್ಕ್ ಸೆಟಪ್ ಮಾಡ್ತಾ ಇದ್ದೇನೆ ಅಂತ. ಅದರ ಒಂದು ವಿಡಿಯೋ ನಾನು ನಿನ್ನೆ ಅಪ್ಲೋಡ್ ಮಾಡಿದ್ದೇನೆ, ನಿನ್ನೆ ಅಲ್ಲ, ಆಲ್ಮೋಸ್ಟ್ ಇದರ ಹಿಂದಿನ ವಿಡಿಯೋ ಅದೇ ಆಗಿರ್ತದೆ, ಆಗಿತ್ತು. ಸೊ ನೆಕ್ಸ್ಟ್ ಪ್ರೋ ಟೇಪರ್ ಇದ್ದು ಹ್ಯಾಂಡ್ ಏನುಂಟು ಹ್ಯಾಂಡ್ ಗ್ರಿಪ್ ಆಗಿರ್ಬೋದು, ಹ್ಯಾಂಡಲ್ ಗ್ರಿಪ್ಸ್, ಅದಕ್ಕೆ ಅದಕ್ಕೆ ಟೂ ಫಿಫ್ಟಿ ಆಗಿದೆ. ಎಲ್ಲ ಕಾಣ್ತಾ ಇರ್ಬೋದು ಇಲ್ಲಿ ನಂಬರ್ ಪ್ಲೇಟ್. ನಂಬರ್ ಪ್ಲೇಟ್ ಇದರಲ್ಲಿ ಇದ್ದಂತಹ number plate H S R P ಆಗಿರಲಿಲ್ಲ. ಸೊ ಆ ಒಂದು ರೀಸನಿಂದ ಇದರ H S R P number plate ಬೇಕಂತ ಹೇಳಿ, ಅದಲ್ಲದೆ ಆ ಇದ್ದ ನಂಬರ್ ಪ್ಲೇಟ್ ಏನುಂಟು ಅದು ತುಂಬ ವರ್ಸ್ಟ್ ಆಗಿತ್ತು, ಕಟ್ಟಾಗಿತ್ತು. ಸೊ ಆ ಒಂದು ರೀಸನಿಂದ ಅದನ್ನು ತೆಗೆದು ಬಿಸಾಕಿದ್ದೇನೆ. ಇನ್ನು ಹೊಸ ಒಂದು ನಂಬರ್ ಪ್ಲೇಟ್ ಏನುಂಟು ಅದನ್ನು ಆರ್ಡರ್ ಮಾಡಿದ್ದೇನೆ, ಅದಕ್ಕೆ ಫೈವ್ ಹಂಡ್ರೆಡ್ ಆಗಿದೆ. ಸ್ಪ್ಲೆಂಡರ್ಗೆ ನಮಗೆ ಬೇಕಾಗಿರುವಂತಹದ್ದು ಫೋರ್ ಏಯ್ಟಿ ಏನು. ಸೊ ಅದನ್ನು ನಾನು ಸೈಬರಲ್ಲಿ ಹೋಗಿ ಅಪ್ಲೈ ಮಾಡಿರುವಂತಹದ್ದು. ಅದು ಈಗ ಆದಷ್ಟು ಬೇಗ ಬರ್ತದೆ. ಅದು ಬಂದರೆ ಇದರ ಲುಕ್ ಸ್ವಲ್ಪ ಚೇಂಜಸ್ ಕಾಣ್ತದೆ. ಬಟ್ ನಂಬರ್ ಪ್ಲೇಟ್ ನನಗೆ ಏನಂತ ಹೇಳಿದರೆ ಇದಕ್ಕೆ ಫುಲ್ ಏನುಂಟು ಇದು ಲೀಗಲ್ ಆಗಿರ್ಬೇಕಂತ ಹೇಳಿ ಇದು ಮಾಡಿರುವಂತಹದ್ದು. ಇನ್ನು ಮಿರರ್ ಒಂದು ಹಾಕಬೇಕು, ಮಿರರ್ಗೆ ಒಂದು ಫೈವ್ ಹಂಡ್ರೆಡ್ ಆಗ್ತದೆ. ವಿಡಿಯೋದಲ್ಲಿ ಕ್ಲಿಯರಾಗಿ ಕಾಣ್ತಾ ಇಲ್ಲ ಅಂತ ಅಂದ್ಕೊಳ್ತೇನೆ. ಬಟ್ ಇದು ಡಿ ಆರ್ ಎಲ್ ಫ್ರಂಟಿಂದ ನೋಡೋದಕ್ಕೆ ತುಂಬ ಚೆನ್ನಾಗಿ ಕಾಣ್ತದೆ. ಆ್ಯಂಡ್ ಇದು ನೋಡ್ತಾ ಇರ್ಬೋದು, ಇದೊಂದು ಡಿಫ್ರೆಂಟ್ ಏನುಂಟು ಹೆಡ್ಲೈಟ್ನ ಮೋಡಿಫಿಕೇಷನ್ಸ್ ಅಂತ ಹೇಳ್ಬೋದು. ಈಗ ರೀಸೆಂಟಾಗಿ ತುಂಬ ವೈರಲ್ ಆಗ್ತಾ ಇರುವಂತಹ ಒಂದು ಏನುಂಟು ಟ್ರೆಂಡಿಂಗಲ್ಲಿರುವಂತಹ ಒಂದು ಹೆಡ್ಲೈಟ್ ಗ್ಲಾಸ್ ಹಾಕುವಂಥದ್ದು, ಅದು ಕೂಡ ತುಂಬ ಕಷ್ಟ ಉಂಟು. ಅದಕ್ಕೆ ಒಂದು ಫೈವ್ ಹಂಡ್ರೆಡ್ ತನಕ ಮತ್ತೆ ಎಕ್ಸ್ಟ್ರಾ ಆಗಿದೆ ನನಗೆ. ಸೊ ಈ ರೀತಿ ಇದೆಲ್ಲ ಮೋಡಿಫಿಕೇಷನ್ಸ್ ಆಗಿದೆ, ಇಷ್ಟೆಲ್ಲ ಮೋಡಿಫಿಕೇಷನ್ಸ್ ಆಗಿದೆ. ಇದರಲ್ಲಿ ಯಾವುದು ಕೂಡ ಹಳೆಯ ಒಂದು ಏನುಂಟು ಪಾರ್ಟ್ ಯಾವುದು ಕೂಡ ಇಲ್ಲ, ಎಲ್ಲವೂ ಚೇಂಜಸ್ ಆಗಿದೆ. ಇದರಲ್ಲಿ ಮತ್ತೊಂದು ಮೋಡಿಫಿಕೇಷನ್ಸ್ ಏನುಂಟು ಆಲ್ಮೋಸ್ಟ್ ಎಲ್ಲ ನೈಂಟಿ ಫೈವ್ ಪರ್ಸೆಂಟ್ ಏನುಂಟು ಎಲ್ಲವೂ ನಾನೇ ಮಾಡಿರುವಂತಹದ್ದು, ಮೆಕ್ಯಾನಿಕ್ನ ಕೈಯಲ್ಲಿ ಕೊಟ್ಟಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಫಾಲೋ ಇದ್ದರೆ ಅದರಲ್ಲಿ ಗೊತ್ತಾಗ್ತದೆ. ಅಂದರೆ ನಾನು ಎಲ್ಲವೂ ವೀಡಿಯೋ ಅಪ್ಲೋಡ್ ಮಾಡಿದ್ದೇನೆ, ಯಾವ ರೀತಿ ಇದನ್ನು ಮೋಡಿಫಿಕೇಷನ್ಸ್ ಮಾಡಿದ್ದೇನೆ, ಯಾವ ರೀತಿ ಇತ್ತು, ಇದರ ಕಂಡೀಷನ್ ಯಾವ ರೀತಿ ಇತ್ತು. ಸ್ಕ್ರ್ಯಾಪ್ ಪಾಲಿಸಿಯಲ್ಲಿ ಸ್ಕ್ರ್ಯಾಪಿಗೆ ಹಾಕುವಂತಹ ಒಂದು SPLENDOR ಏನುಂಟು ಅದಕ್ಕೆ ರೀ ಒಂದು ಬರ್ತ್ ಕೊಟ್ಟ ಹಾಗೆ ಆಗಿದೆ. ಈ ರೀತಿ ಈಗ ಕಾಣ್ತಾ ಉಂಟು. ಸೊ ತುಂಬ ಜನರಿಗೆ ಈ ಒಂದು ವಿಡಿಯೋ ಏನುಂಟು ತುಂಬ ಇನ್ಫಾರ್ಮೇಟಿವ್ ಆಗೈತೆ ಅಂತ ಅಂದ್ಕೊಳ್ತೇನೆ. ಆ್ಯಂಡ್ ನಿಮಗೆ ಇದರಲ್ಲಿ ಏನಾದರೂ ಕ್ವಶನ್ಸ್ ಇದ್ದರೆ, ಏನಾದರೂ ಯಾವುದಾದ್ರೂ ಒಂದು ಪಾರ್ಟ್ನ ಬಗ್ಗೆ ಕ್ವಶನ್ಸ್ ಇದ್ದರೆ ನೀವು ಈ ಒಂದು ವಿಡಿಯೋದಲ್ಲಿ ಕಮೆಂಟ್ ಹಾಕಿ. ಸೊ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆಯೇ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡಿ. So guys, bye.